ಹಾಯ್, ಹೆಲೋ, ನಮಸ್ತೆ, welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ ನನ್ನ ಇವತ್ತಿನ ವಿಡಿಯೋದಲ್ಲಿ ಈ ರೀತಿ ಒಂದು ಧಾರೆ ಸೀರೆಗೆ kucch ಹಾಕೋದು ಹೇಗೆ ಅಂತ ಅನ್ನೋದನ್ನು ತೋರಿಸ್ಕೊಡ್ಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನೋಡಿ. ಹಾಗೆ ನನ್ನ ಈ ಒಂದು ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ನಿಮಗೆ ಯಾವ ರೀತಿಯ kucch ಹಾಕೋದು ವೀಡಿಯೋಸ್ ಬೇಕಾಗುತ್ತೆ ಅನ್ನೋದನ್ನು ಕಮೆಂಟ್ನ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ಒಂದು ಡಿಸೈನ್ನ ಹಾಕೋದಕ್ಕೆ ಸ್ವಲ್ಪ ತಾಳ್ಮೆ ಮುಖ್ಯ ಆಗುತ್ತೆ. ಹಾಗಾಗಿ ನೋಡೋಣ ಹೇಗೆ ಹಾಕೋದು ಈ ಕುಚ್ಚನ್ನು ಅಂತ ಹೇಳಿ. ಈ ರೀತಿ ನಾನು ಒಂದು ಸಣ್ಣದಾದ ಸೂಜಿಗೆ 6 ಎಳೆ ದಾರನ ಪೋಣಿಸ್ಕೊಂಡು ತೊಗೊಂಡಿದ್ದೀನಿ. ಡಬಲ್ ಎಳೆಯಲ್ಲಿ ತೊಗೊಂಡಿದ್ದೀನಿ, ಬಟ್ ಹಾಕುವಾಗ ಅದು ಡಬಲ್ ಎಳೆಯಲ್ಲಿ ಬರಲ್ಲ, ಸಿಂಗಲಲ್ಲಿ ಬರುತ್ತೆ. ನೋಡಿ, ಈ ರೀತಿ ಸ್ಯಾರಿಗೆ ನಾವು ದಾರನ ಚುಚ್ಕೊಂಡು ಈ ರೀತಿ ಎಳ್ಕೊಂಡಾಗ ನೋಡಿ ಅಲ್ಲಿ ಸಿಂಗಲ್ ಲೈನ್ ಬರುತ್ತಲ್ವ, ಅಲ್ಲಿ ಡಬಲ್ ಮಾಡ್ಕೊಬೇಕು ನಾವು. 6 6 12 ಎಳೆ ಆಗತ್ತೆ ಅಲ್ಲಿ. ಸೊ ಒಂದು ಸ್ವಲ್ಪ ದೂರ ಉದ್ದನ ಬಿಟ್ಕೊಂಡು ಈ ರೀತಿ ಕಟ್ನ ಮಾಡ್ಕೊಳ್ಳೋಣ. ಸ್ವಲ್ಪ ಇವಾಗಷ್ಟೇ ಕಲಿತಾ ಇರೋರು ದಾರನ ಸ್ವಲ್ಪ ಉದ್ದನೇ ಬಿಟ್ಕೊಳ್ಳಿ, ಇಲ್ಲಾಂದರೆ ನಾಟ್ ಹಾಕೋದಕ್ಕೆ ನಿಮಗೆ ಕಷ್ಟ ಆಗತ್ತೆ. ಈ ರೀತಿ ಎರಡೆಳೆ ದಾರನ ಒಂದು ಸಮನಾಗಿ ಹಿಡ್ಕೊಂಡು ಬೆರಳು ಹಿಂದೆಗಡೆ ದಾರನ ಬರೋ ಥರ ಈ ರೀತಿ ಹಿಂದೆಗಡೆಯಿಂದ ಮೇಲೆ ತಗೊಳ್ಳಿ. ಇವಾಗ ನಾವು ದಾರನ ಕೈಯಲ್ಲಿ ಹಿಡ್ಕೊಂಡು ಬೆರಳನ್ನು ಹಿಂದೆ ತೆಗೆದ್ರೆ ಗ್ಯಾಪ್ ಕಾಣುತ್ತೆ. ಆ ಗ್ಯಾಪಲ್ಲಿ ನಮ್ಮ ಎಡಗೈಯಲ್ಲಿ ಇರುವಂಥ ದಾರನ ಒಳಗಡೆಯಿಂದ ತಗೊಬೇಕು, ಮಧ್ಯದಿಂದ. ನೋಡಿ, ಈ ರೀತಿ ಬೆರಳ ಮೇಲೆ ದಾರ ಬಂದಾಗ ನಿಮಗೆ ನಾಟ್ ಹಾಕೋದಕ್ಕೆ ಈಸಿ ಆಗುತ್ತೆ. ಸೊ ಈ ರೀತಿ ತಗೊಂಡು ದಾರನ ಮೇಲ್ಗಡೆ ಇಟ್ಕೊಂಡು ನೀಟಾಗಿ ಎಳೆದ್ರೆ ಗಂಟಾಗತ್ತೆ. ಸೊ ಅದನ್ನು ನಾವು ಸ್ಯಾರಿಗೆ ಟೈಟಾಗಿ ಹಾಕ್ಕೋಬೇಕು. ಈ ರೀತಿ ಗಂಟಾಗತ್ತದು. ಇನ್ನೊಂದು ಸಲ ತೋರಿಸ್ತೀನಿ. ಇವಾಗ ಸ್ವಲ್ಪ ಪಕ್ಕಕ್ಕೆ, ತುಂಬ ಗ್ಯಾಪ್ ಕೊಡೋದು ಬೇಡ, ಸ್ವಲ್ಪ ಪಕ್ಕಕ್ಕೇ ಬರಲಿ. ಈ ರೀತಿ ಸೂಜಿನ ಎಳ್ಕೊಳ್ಳೋಣ. ನಾನು ಆಗಲೇ ಹೇಳ್ದಂಗೆ 6 ಎಳೆ ಸಿಂಗಲಾಗಿ ತೊಗೊಂಡ್ರೆ ಮತ್ತೆ 6 ಎಳೆ 12 ಎಳೆ ಆಗುತ್ತೆ. ಸ್ವಲ್ಪ ಉದ್ದನೇ ಬಿಟ್ಕೊಳ್ಳಿ. ಸ್ಟಾರ್ಟಿಂಗ್ ಕಲಿತಾ ಇರೋರಾದರೆ, ಸ್ವಲ್ಪ ನಿಮ್ಗೆ ಎಕ್ಸ್ಪೀರಿಯೆನ್ಸ್ ಇದೆ, ದಾರ ತುಂಡಾಗಿದ್ದರೂ ನಡೆಯುತ್ತೆ ಅಂತ ಅನ್ನೋರಾದರೆ ಮಾತ್ರ ಸ್ವಲ್ಪ ತುಂಡಾಗೆ ಬಿಟ್ಕೊಳ್ಳಿ, ಏನು ತೊಂದರೆ ಇಲ್ಲ, ದಾರ ವೇಸ್ಟ್ ಆಗಬಾರ್ದು ಅಂತ ಅಷ್ಟೇನೆ. ಸೊ ಈ ರೀತಿ 2 ಎಳೆ ದಾರನೂ ಕೂಡ ಇಟ್ಕೊಂಡು ಈ ರೀತಿ ಬೆರಳು ಹಿಂದೆಗಡೆಯಿಂದ ನಾವು ಮೇಲೆ ತಗೊಂಡಾಗ, ಮೇಲೆ ತಗೊಂಡ ದಾರನ ನಾವು ಕೈಯಲ್ಲಿ ಹೆಬ್ಬೆರಳಿಂದ ಇಟ್ಕೊಂಡು ಆ ತೋರು ಬೆರಳನ್ನು ತೆಗೆದಾಗ ಹಿಂದೆಗಡೆ ಈ ರೀತಿ ನಾಟ್ ಮಾಡ್ಕೊಳ್ಳೋದಕ್ಕೆ ನಮಗೆ ಈಸಿ ಆಗುತ್ತೆ. ನೀವು ಬೇಕಿದ್ದರೆ ಸೂಜಿನ ಇಟ್ಕೊಂಡು ಕೂಡ ದಾರನ ಹಿಂದೆ ಎಳಿಬಹುದು. ನನಗೆ ಸ್ವಲ್ಪ ಅಭ್ಯಾಸ ಆಗಿರೋದ್ರಿಂದ ನಾನು ಹಾಗೆ ಕೈಯಿಂದನೇ ಎಳೆಯೋದಕ್ಕೆ ನನಗೆ ಈಸಿ ಆಗುತ್ತೆ. ಹಾಗೆ ಸೂಜಿ ಎಲ್ಲ ಇಟ್ಕೊಂಡು ಅದನ್ನೆಲ್ಲ ಮಾಡೋ ತನಕ ಲೇಟ್ ಆಗುತ್ತೆ, ಕೈಯಲ್ಲೇ ಎಳೆದು ಬಿಡ್ಬೋದು. ಸೊ ನೆಕ್ಸ್ಟು ನಾನು ಈ ರೀತಿ ಒಂದು ಸಣ್ಣ ಬೀಡನ್ನು ತೊಗೊಂಡಿದ್ದೀನಿ. ತುಂಬ ಸಣ್ಣದೇನಲ್ಲ, ಸ್ವಲ್ಪ ಮೀಡಿಯಮ್ ಸೈಜಲ್ಲಿ ಇದೆ. ಹಾಗೆ ಒಂದು ನಾರ್ಮಲ್ ಸೂಜಿನ ತೊಗೊಂಡು ಅದಕ್ಕೆ ಒಂದು ಎಳೆನಲ್ಲಿ ಈ ರೀತಿ ದಾರನ ಪೋಣಿಸ್ಕೊಂಡು ಅದನ್ನು ಗಂಟಾಕಿ ಇಟ್ಕೊಂಡಿದ್ದೀನಿ. ಇವಾಗ ನಾವು ನೆಕ್ಸ್ಟು ಡಿಸೈನ್ ಏನು ಮಾಡಬೇಕಲ್ಲ, ಅದಕ್ಕೆ ಇದು ಸಣ್ಣ ಸೂಜಿ ಬೇಕು. ಸೊ ನಾವು ಇದೇನು ಗಂಟಾಕಿ ಇಟ್ಕೊಂಡಿದ್ದೀವಲ್ಲ, ಅದನ್ನು ಈ ರೀತಿ ಮಧ್ಯದಿಂದ ತೊಗೊಳ್ಳೋಣ ಒಳಗಡೆ. ಈ ರೀತಿ ನಾವು ಫಸ್ಟು ಇಲ್ಲಿ ನಾಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಅದ್ರ ಒಳಗಡೆ ಈ ರೀತಿ ಸೂಜಿಗೆ ಪೋಣಿಸ್ಕೊಂಡಿರೋ ದಾರದಿಂದ ಒಳಗಡೆ ತೆಗೆದ್ರೆ ಅದು ಒಳಗಡೆ ಹೋಗುತ್ತೆ. ಈಗ ನಾವು ಸೂಜಿಗೆ ಮಣಿಗಳನ್ನು ಪೋಣಿಸೋಣ. ಫಸ್ಟು ಒಂದು ಮಣಿನ ನಾವು ಪೋಣಿಸ್ಕೊಬೇಕು. ಅದು ಮಧ್ಯ ಬರುತ್ತೆ. ನೀವು ಪಕ್ಕದಲ್ಲಿ ಡಿಸೈನ್ ನೋಡ್ತಾ ಇದ್ದರೆ ಅದು ಮಧ್ಯ ಬರುತ್ತೆ. ಹಾಗಾಗಿ ಒಂದು ಮಣಿನ ನಾನಿವಾಗ ಸೂಜಿಗೆ ಪೋಣಿಸ್ಕೊತಾ ಇದ್ದೀನಿ. ಇವಾಗ ನಾವು ಆ ದಾರನ ಎಳೆದಾಗ ಮಣಿ ಒಳಗಡೆಯಿಂದ 12 ಎಳೆ ದಾರನ ನಾವೇನು ಮಾಡಿರ್ತೀವಲ್ವ, ಅದು ಬರುತ್ತೆ. ಸೊ ಈ ರೀತಿ ಈಗ ನಾವು ಇದು ಸೂಜಿನ ಆ ದಾರನ ಒಳಗಡೆಯಿಂದ ಪಕ್ಕದಲ್ಲಿ ನಾಟ್ ಹಾಕಿಟ್ಕೊಂಡಿದ್ದೀವಲ್ವ, ಅದನ್ನು ತೊಗೊಬೇಕು. ಅದು ದಾರದ ಒಳಗಡೆ ತಗೊಂಡು ಆ ಸೂಜಿನ ನಾವಿವಾಗ ಇಲ್ಲಿ ನಾವು ಈ ಕಡೆ ಮಣಿ ಏನು ಪೋಣಿಸಿದ್ದೀವಲ್ವ, ಅದಕ್ಕೆ ಕೆಳಗಡೆಯಿಂದ ಹಾಕಬೇಕು, ಮೇಲ್ಗಡೆಯಿಂದ ಹಾಕಬಾರ್ದು, ಕೆಳಗಡೆಯಿಂದ ಹಾಕಬೇಕು. ಮೇಲ್ಗಡೆಯಿಂದ ಹಾಕಿದ್ರೆ ನಿಮಗೆ ಎಳೆಯೋದಕ್ಕೆ ಕಷ್ಟ ಆಗುತ್ತೆ. ಸೊ ಮಣಿಗೆ ಈ ರೀತಿ ಕೆಳಗಡೆಯಿಂದ ಸೂಜಿನ ಹಾಕಿ ಆ ದಾರ ಈ ಕಡೆ ಬರೋ ಥರ ಎಳಿಬೇಕು. ನೋಡಿ, ದಾರ ಬರುತ್ತೆ ಇವಾಗ ಈ ಕಡೆ. ಸೊ ಈ ಕಡೆ ಇರೋ ದಾರ ಆ ಕಡೆ ಹೋಗುತ್ತೆ, ಆ ಕಡೆ ಇರೋ ದಾರ ಈ ಕಡೆ ಬರುತ್ತೆ, ಮಣಿ ಮಧ್ಯದಲ್ಲಿ ಉಳ್ಕೊಳ್ಳುತ್ತೆ, ಆ ರೀತಿ ಆಗುತ್ತೆ. ನಾನು ಆಗಲೇ ಹೇಳ್ದಂಗೆ ಈ ಡಿಸೈನ್ನ ಹಾಕಲಿಕ್ಕೆ ಸ್ವಲ್ಪ ಪೇಷನ್ಸ್ ಬೇಕಾಗುತ್ತೆ. ನೋಡಿ, ಇವಾಗ ಆ ಕಡೆ ದಾರ ಈ ಕಡೆ ಬಂತು, ಈ ಕಡೆ ದಾರ ಆ ಕಡೆ ಹೋಯಿತು. ಇವಾಗ ಮತ್ತೆ ನಾವು ಸೂಜಿ ಏನು ಪೋಣಿಸಿಟ್ಕೊಂಡಿದ್ದೀವಲ್ವ, ಆ ದಾರನ ಮಧ್ಯದಿಂದ ಈ ಕಡೆ ಇರುವಂಥ ನಮ್ಮ ಎಡಗಡೆ ಇರುವಂಥ ದಾರಕ್ಕೆ ಒಳಗಡೆ ಹಾಕೊಳ್ಳೋಣ. ಇವಾಗ ಮತ್ತೆ 3 ಮಣಿಗಳನ್ನು ಸೂಜಿಗೆ ಪೋಣಿಸ್ಕೊಳ್ಳೋಣ ನಾವು. 3 ಮಣಿಗಳು, 1 2 3. ಇವಾಗ ದಾರನ ಒಳಗಡೆಯಿಂದ ಎಳ್ಕೊಳ್ಳೋಣ. ಈ ರೀತಿ 3 ಮಣಿ ಒಳಗಡೆ ದಾರ ಬರೋ ರೀತಿ ಹೀಗೆ ಎಳ್ಕೊಳ್ಳೋಣ. ನೋಡಿ, ಈಗ ದಾರದ ಒಳಗಡೆ ಹೋಯ್ತು. ಈಸಿಯಾಗಿ ಪೋಣಿಸ್ಕೊಬೋದು ನಾವು. ಈ ರೀತಿ ಸಣ್ಣ ಸೂಜಿಗೆ ದಾರನ ಕಟ್ಟಿ ಇಟ್ಕೊಂಡ್ವಿ ಅಂದರೆ ಈ ರೀತಿ ದಾರನ ಈಸಿಯಾಗಿ ಪೋಣಿಸ್ಕೊಂಡ್ಬಿಡ್ಬೋದು. ಇವಾಗ ಮತ್ತೆ ಈ ಕಡೆ ದಾರ ಏನಿದೆಯಲ್ವ, ಅದಕ್ಕೆ ಸೂಜಿ ಒಳಗಡೆಯಿಂದ ತಗೊಳ್ಳೋಣ ದಾರನ. ಸೂಜಿ ಒಳಗಡೆಯಿಂದ ಈಗ ದಾರನ ತಗೊಂಡು ಈ ದಾರಕ್ಕೆ ನಾವು 2 ಮಣಿಗಳನ್ನು ಪೋಣಿಸ್ಕೊಳ್ಳೋಣ. ಈ ಕಡೆ 3 ಹಾಕಿದ್ದೀವಿ, ಈ ಕಡೆ 2 ಮಣಿಗಳನ್ನು ಹಾಕೊಳ್ಳೋಣ.
ನೋಡಿ, ಒಂದು ಸ್ವಲ್ಪ ದಪ್ಪದಾಗೋಯ್ತು, ಅದಕ್ಕೆ ತೆಗ್ದಾಕ್ಬಿಟ್ಟೆ ನಾನು ಅದನ್ನು. ಸೊ ಒಂದೇ ಮೀಡಿಯಮ್ ಸೈಜ್ ಮಣಿಗಳನ್ನು ಯೂಸ್ ಮಾಡ್ತಾಯಿದ್ದೀನಿ. ಎರಡು ಮಣಿಗಳ ಆಗಿದ್ಮೇಲೆ ಈ ಕಡೆ ಮೂರು ಹಾಕಿರ್ತೀವಲ್ವ, ಸೊ ಆ ಕಡೆ ಎರಡು ಹಾಕಿರ್ತೀವಿ. ಹಾಗಾಗಿ ಈ ಕಡೆ ಇರುವಂಥ ಒಂದು ಮಣಿನ ನಾವು ಈ ಕಡೆ ತಗೋಬೇಕು. ಹಾಗಾಗಿ ಕೆಳಗಡೆಯಿಂದ ಆ ಮಣಿ ಒಳಗಡೆ ಸೂಜಿನ ನಾವು ಹಾಕಿದಾಗ ಈಗ ಈ ಕಡೆ ಮೂರು ಮಣಿಗಳಿಂದ ದಾರ ಬರುತ್ತೆ. ಈ ಡಿಸೈನ್ ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ನಾವು ಕಲ್ತ್ಕೊಂಡ್ವಿ ಅಂದರೆ ಚೆನ್ನಾಗಿದೆಯಲ್ಲ ಅಂತ ಅನಿಸುತ್ತೆ. ಸ್ವಲ್ಪ ತಾಳ್ಮೆ ಬೇಕಷ್ಟೇನೆ. ಈ ಬೀಡ್ಸ್ಗಳನ್ನ ಪೋಣಿಸುವಾಗ ಸ್ವಲ್ಪ ಕಷ್ಟ ಅನಿಸುತ್ತೆ, ಬಟ್ ಹಾಕಿ ಆಗಿದ್ಮೇಲೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಎರಡೆರಡು ಮಣಿ ಆ ಕಡೆ ಈ ಕಡೆ ಬಂತು. ಮಧ್ಯದಲ್ಲಿರುವಂಥ ಮಣಿಗೆ ಆ ದಾರ ಈ ಕಡೆ ಇದ್ದಿದ್ದು ಆ ಕಡೆ ಹೋಯ್ತು, ಆ ಕಡೆ ಇದ್ದಿದ್ದು ಈ ಕಡೆ ಬಂತು. ಇವಾಗ ಎರಡನ್ನೂ ಸೇರಿಸಿ ಒಂದು ಗಂಟನ್ನು ಹಾಕಿದ್ರೆ ಡಿಸೈನ್ ಅರ್ಧ ರೆಡಿ ಆದಂಗೆ ಆಯಿತು. ನೋಡಿ, ಈ ರೀತಿ. ಇವಾಗ ನಾವು ನಾರ್ಮಲಾಗಿ ನಾಟನ್ನು ಹಾಕೊಳ್ಳೋಣ. ನೋಡಿ, ಈ ರೀತಿ ಇವಾಗ ಡಿಸೈನ್ ಅರ್ಧ ಆದಂಗೆ ಆಗುತ್ತೆ. ಸೊ ನಾವು ಇಲ್ಲಿ ನಾಟ್ ಏನು ಮಾಡಿರ್ತೀವಲ್ವ, ಈ ನಾಟಿಗೆ ನಾವು ಕುಚ್ಚನ್ನು ಕಟ್ಕೊಂಡ್ರೆ ಇದ್ರದ್ದು ಫುಲ್ ಡಿಸೈನ್ ಕಂಪ್ಲೀಟ್ ಆಗುತ್ತೆ. ಈ ರೀತಿ ಬೀಡ್ಸು ರೆಡಿ ಆಗುತ್ತೆ. ಅಂದರೆ ರೌಂಡ್ ಶೇಪಲ್ಲಿ ಬರುತ್ತೆ. ಕೆಳಗಡೆ ನಾವು ಕುಚ್ಚು ಕಟ್ಕೊಂಡ್ವಿ ಅಂದರೆ ಡಿಸೈನ್ ಫಿನಿಶ್ ಆಗುತ್ತೆ. ಸೊ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಯುನೀಕಾಗಿ ಕೂಡ ಇದೆ. ಬಟ್ ನಾವು ಆಗಲೇ ಹೇಳ್ದಂಗೆ ಸ್ವಲ್ಪ ಪೇಷನ್ಸಿಂದ ಟ್ರೈ ಮಾಡಬೇಕಷ್ಟೇ. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಕುಚ್ಚು ಕೂಡ ಸ್ವಲ್ಪ ಉದ್ದ ಆ ರೀತಿ ಕಾಣಿಸುತ್ತೆ ನಮಗೆ. ಸೀರೆಗೇ ಅಂಟ್ಕೊಂಡಂಗೆ ಏನು ಕಾಣಿಸಲ್ಲ, ಬೀಡ್ಸ್ ಕೂಡ ಬಂದಂಗೆ ಆಗುತ್ತೆ. ಸೊ ಟ್ರೈ ಮಾಡ್ಬೋದು, ತುಂಬಾ ಚೆನ್ನಾಗಿದೆ ಆ್ಯಕ್ಚುಲಾಗೆ. ಸೊ ಕಲರ್ ಕಾಂಬಿನೇಷನ್ ಇತ್ತು ಅಂದರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಇದಕ್ಕೆ ಕುಚ್ಚು ಕೂಡ ಹಾಕಿ ತೋರಿಸ್ತೀನಿ. ಇದಕ್ಕೆ ನಾನು ನಾರ್ಮಲಾಗಿ 80 ಎಳೆ ದಾರನ ತೊಗೊಂಡಿದ್ದೀನಿ. ಅದನ್ನು ನಾವು ಏನು ನಾಟ್ ಹಾಕಿರ್ತೀವಲ್ವ, ಅದರ ಮಧ್ಯದಿಂದ ತೊಗೊಂಡು ಈ ರೀತಿ ನಾರ್ಮಲಾಗಿ ನಾವು ಬೇಬಿ ಕುಚ್ಚು ಹೇಗೆ ಕಟ್ತೀವಲ್ವ ಅದೇ ರೀತಿ ಬೇಬಿ ಕುಚ್ಚನ್ನ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ ಇವಾಗ. ಸೊ ನಾನು ನೀಡಲಿಂದ ಹಾಕೋದು, ಸಣ್ಣ ನೀಡಲಿಂದ. ಕೆಲವರು ಹಾಗೆ ನಾಟನ್ನು ಮಾಡ್ತಾರೆ, ನನಗೆ ಆ ರೀತಿ ಬರಲ್ಲ. ನನಗೆ ಸೂಜಿಯಿಂದ ಹಾಕೋದೇ ಈಸಿ ಅಂತ ಅನಿಸುತ್ತೆ. ಸೊ ಈ ರೀತಿ ನಾನು 80 ಎಳೆ ದಾರನ ತಗೊಂಡು ಎರಡನ್ನೂ ಕೂಡ ಈಕ್ವಲ್ ಮಾಡಿಕೊಂಡು ಅದಕ್ಕೆ ಒಳಗಡೆಯಿಂದ ಈ ರೀತಿ ಸಣ್ಣ ಸೂಜಿಗೆ ಜರಿ ಥ್ರೆಡ್ಡನ್ನು ಹಾಕ್ಕೊಂಡು ಅದಕ್ಕೆ ನಾಟನ್ನು ಮಾಡ್ತೀನಿ. ಸೊ ಆವಾಗ ಕುಚ್ಚು ರೆಡಿ ಆಗುತ್ತೆ. ಸೊ ಇದೇ ರೀತಿ ನಾವು ಎಲ್ಲದು ಕುಚ್ಚುಗಳನ್ನ ಕಟ್ಟಿದ್ವಿ ಅಂತ ಹೇಳಿದ್ರೆ ನಾರ್ಮಲ್ ಡಿಸೈನ್ ಏನಿದೆಯೋ ಅದು ರೆಡಿ ಆಗೋಗ್ಬಿಡುತ್ತೆ.
ಫೈನಲ್ ಆಗಿ ಕುಚ್ ಡಿಸೈನ್ ಈ ರೀತಿ ಬರುತ್ತೆ. ನಾವು ಸ್ಯಾರಿ ಏನು ಎರಡು ಕಲರ್ ಇರುತ್ತೆ ಅಲ್ವಾ, ಸೊ ಎರಡು ಕಲರ್ನ ಮಿಕ್ಸ್ ಮಾಡಿ ಈ ರೀತಿ ಕುಚ್ಚನ್ನು ಕಟ್ಕೊಬೋದು. ನಾವು ಫಸ್ಟಿಗೆ ಸ್ಯಾರಿ ಫುಲ್ಲು ಈ ರೀತಿ ಡಿಸೈನ್ ಮಾಡಬೇಕಂತ ಅಂದ್ಕೊಂಡಾಗ ಫಸ್ಟು ಸ್ಮಾಲ್ಗೆ ನಾವು ದಾರನ ಫಸ್ಟು not ಏನು ಮಾಡ್ತೀವಲ್ವ, ಅದನ್ನು ಫಸ್ಟು ನಾವು ನಾಟ್ ಮಾಡ್ಕೊಂಡು ಬಿಡಬೇಕು. ಎಲ್ಲದನ್ನು ಕೂಡ ಫುಲ್ ಸ್ಯಾರಿಗೆ ಫಸ್ಟು not ಮಾಡ್ಕೊಂಡ್ಬಿಡ್ಬೇಕು ನಾವು. ಅದಾಗಿದ್ಮೇಲೆ ಮಣಿಗಳನ್ನು ಪೋಣಿಸ್ಕೊಂಡು ನೀಟಾಗಿ ಅದನ್ನು ಹಾಕ್ಕೊಳ್ತಾ ಬಂದುಬಿಡಬೇಕು. ಅಂದರೆ ಮಣಿಗಳನ್ನ ನಾವು ಪೋಣಿಸಿಟ್ಕೊಂಬಿಟ್ಟಿದ್ರೆ ನೆಕ್ಸ್ಟು ನಮಗೆ ಅದಕ್ಕೆ ಕುಚ್ಚುಗಳನ್ನ ಹಾಕ್ಕೊತ ಬಂದ್ಬಿಡ್ಬೋದು, ಈಸಿ ಆಗುತ್ತೆ. ಆವಾಗ ನಾವು ಒಂದೊಂದೇ ಕುಚ್ಚನ್ನೇ ರೆಡಿ ಮಾಡ್ತೀವಿ ಅಂತ ಹೇಳಿದ್ರೆ ತುಂಬ ಟೈಮ್ ತಗೊಳುತ್ತೆ. ಬಟ್ ಈ ರೀತಿ ನಾವು ಒಂದೇ ಸಲ ನಾಟನ್ನು ಮಾಡ್ಕೊಂಬಿಟ್ಟು ಮತ್ತೆ ಒಂದು ಸಲ ನಾವು ಬೀಡ್ಸ್ನ ಅಟ್ಯಾಚ್ ಮಾಡಿಕೊಂಡು ನೆಕ್ಸ್ಟು ನಾವು ಕುಚ್ಚನ್ನು ಹಾಕೋದ್ರಿಂದ ಈಸಿಯಾಗಿ ಆಗುತ್ತೆ ಮತ್ತು ಬೇಗ ಆಗತ್ತೆ. ಸೊ ಈ ಟಿಪ್ಪನ್ನು ಫಾಲೋ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching friends, bye, take care. Meet ಮಾಡೋಣ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ನನ್ನ ಹಳೆ ವೀಡಿಯೋಸ್ಗಳನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಬಾಯ್.